ಲಲಿತ TripuraSundari ದೇವಿಯ ಕಥೆ. ಲಲಿತ TripuraSundari ದೇವಿ ಶಕ್ತಿಯ ಪರಮ ಸ್ವರೂಪ, ಸೌಂದರ್ಯದ ಮತ್ತು ಪರಮಾನಂದದ ತತ್ವವನ್ನು ಪ್ರತಿನಿಧಿಸುತ್ತಾಳೆ. ತಾಂತ್ರಿಕ ShaktiPatha ದಲ್ಲಿ ಅವಳನ್ನು ಶ್ರೇಷ್ಠ Dashamahavidya ದೇವತೆಗಳಲ್ಲಿ ಒಬ್ಬಳಾಗಿ ಪೂಜಿಸಲಾಗುತ್ತದೆ. ಈ ಕಥೆಯ ಪ್ರಕಾರ, ಭಂಡಾಸುರ ಎಂಬ ಮಹಾದೈತ್ಯನ ಭಯಾನಕ ಅತಿರೇಕದಿಂದ ದೇವತೆಗಳು ಕಂಗೆಟ್ಟಾಗ ಪರಮಶಿವನ ಅನುಗ್ರಹದಿಂದ ಲಲಿತಾ ದೇವಿಯು ಅವತರಿಸಿದರು. ಅವಳು ಚತುರ್ಭುಜಳಾಗಿ ಪಾಶಾಂಕುಶ, ಧನುಸ್ಸು ಮತ್ತು ಬಾಣಗಳನ್ನು ಧರಿಸಿ ಚಿಂತೆಮುಕ್ತ ದಿವ್ಯ ಭಾವದಲ್ಲಿ ಕಾಣಿಸಿಕೊಂಡಳು. ನವರತ್ನಗಳಿಂದ ಜಡಿತವಾದ ಸಿಂಹಾಸನದಲ್ಲಿ ಕುಳಿತ ಲಲಿತಾ ಪರಭಟರು ಸಹಿತ ಯುದ್ಧವನ್ನು ನಡೆಸಿ ಭಂಡಾಸುರನನ್ನು ಸಂಹರಿಸಿದಳು. ಅವಳ ದಿವ್ಯ ಲೀಲೆಯಿಂದ ಸೃಷ್ಟಿ, ಸ್ಥಿತಿ ಮತ್ತು ಲಯ ಶಕ್ತಿಗಳು ಉತ್ಪನ್ನವಾದವು. ಅವಳನ್ನು ಷೋಡಶಿ ದೇವಿಯೆಂದೂ ಕರೆಯಲಾಗುತ್ತದೆ, ಏಕೆಂದರೆ ಅವಳು ಚತುರ್ದಶ ಲೋಕಗಳ ನಿರ್ಮಾತೃ ಮತ್ತು ರಕ್ಷಕಿಯಾಗಿದ್ದಾಳೆ. ಲಲಿತಾ ತ್ರಿಪುರಸುಂದರಿಯ ಆರಾಧನೆಯು ಅಭೀಷ್ಟ ಸಿದ್ಧಿ, ವೈಭವ ಮತ್ತು ಆತ್ಮಜ್ಞಾನವನ್ನು ಕರುಣಿಸುತ್ತವೆ. ಶಿವ ಮತ್ತು ಶಕ್ತಿಯ ಅವಿಭಾಜ್ಯ ತತ್ವವಾಗಿ ಅವಳು ಭಕ್ತರಿಗಾಗಿ ಅನಂತ ಅನುಗ್ರಹವನ್ನು ಪಸರಿಸುತ್ತಾಳೆ. ಕಳೆದ ಅನೇಕ ಯುಗಗಳಲ್ಲಿ ಭಂಡಾಸುರ ಎಂಬ ಮಹಾದೈತ್ಯನು ತಪಸ್ಸು ಮಾಡಿದ್ದು ಬ್ರಹ್ಮದೇವನಿಂದ ಅಪಾರವಾದ ವರಗಳನ್ನು ಪಡೆದನು. ಈ ವರದಿಂದ ಗರ್ವಿತನಾಗಿ ದೇವತೆಗಳ ಮೇಲೆ ಆಕ್ರಮಣ ನಡೆಸಿ ಸ್ವರ್ಗಲೋಕವನ್ನು ವಶಪಡಿಸಿಕೊಂಡನು. ಇಂದ್ರಾದಿ ದೇವತೆಗಳು ಪರಾಭವಗೊಂಡು ಶ್ರೀಮನ್ನಾರಾಯಣ ಮತ್ತು ಪರಮಶಿವನ ಶರಣಿಗೆ ಹೋದರು. ತದನಂತರ ದೇವತೆಗಳು ಪರಶಕ್ತಿಯನ್ನು ಪ್ರಾರ್ಥಿಸಿದಾಗ ಪರಮೇಶ್ವರಿಯ ಶಕ್ತಿಯಿಂದ ಚತುರ್ಭುಜ ಲಲಿತಾ ದೇವಿ ಅವತರಿಸಿದರು. ಅವಳ ಶಕ್ತಿಯಿಂದ ಚತುರಂಗ ಬಲದೊಂದಿಗೆ ಲಲಿತಾ ಪರಭಟರು ಹುಟ್ಟಿದರು. ಅವಳು ಚಿನ್ಮಯ ಪರಶಕ್ತಿಯಾಗಿ SriChakra ದೊಳಗೆ ಸ್ಥಿತಿಯಾಗಿ ಭಂಡಾಸುರನ ಸೇನೆಯನ್ನು ಸಂಹರಿಸಲು ಯುದ್ಧಕ್ಕೆ ಹೊರಟಳು. ಲಲಿತಾ ದೇವಿಯ ಪಾಶ ಮತ್ತು ಅಂಕುಶದಿಂದ ಭಂಡಾಸುರನ ಮಂತ್ರಶಕ್ತಿಯು ನಿಷ್ಪ್ರಭವಾಯಿತು. ಅವಳ ಪುಷ್ಪಬಾಣಗಳು ಭಂಡಾಸುರನ ದುರಹಂಕಾರವನ್ನು ನಾಶಮಾಡಿದವು. ಕೊನೆಗೆ ಅವಳು ಆ ದೈತ್ಯನನ್ನು ತನ್ನ ದಿವ್ಯ ಶಕ್ತಿಯಿಂದ ಸಂಹರಿಸಿ ದೇವತೆಗಳಿಗೆ ಮರುಸ್ವಾತಂತ್ರ್ಯವನ್ನು ನೀಡಿದರು. ಲಲಿತಾ ತ್ರಿಪುರಸುಂದರಿಯು ಕೇವಲ ಯುದ್ಧ ದೇವಿಯಷ್ಟೇ ಅಲ್ಲ, ಅವಳು ಕರುಣಾಮಯಿಯಾಗಿಯೂ ಇದ್ದಾಳೆ. ಅವಳ ಉಪಾಸನೆಯಿಂದ ಭಕ್ತರು ಜ್ಞಾನ, ಶಾಂತಿ, ಐಶ್ವರ್ಯ ಮತ್ತು ಮೋಕ್ಷವನ್ನು ಪಡೆಯಬಹುದು. ಶಿವ ಮತ್ತು ಶಕ್ತಿಯ ಅವಿಭಾಜ್ಯ ತತ್ವವಾಗಿ ಅವಳು ಪರಬ್ರಹ್ಮದ ಸ್ವರೂಪ. ಈ ಹಿನ್ನೆಲೆಯಲ್ಲಿ ಲಲಿತಾ ದೇವಿಯ ಆರಾಧನೆ SriVidya ಉಪಾಸನೆಯ ಮೂಲಕ ಅಪಾರವಾದ ಶ್ರೇಯಸ್ಸನ್ನು ತರುತ್ತದೆ. SriChakra ಪೂಜೆ, LalitaSahasranama ಪಠಣ ಮತ್ತು ಲಲಿತಾ ತ್ರಿಶತಿ ಎಂಬುದನ್ನು ಜಪಿಸಿದರೆ ಅವಳ ಅನುಗ್ರಹವನ್ನು ಪಡೆಯಬಹುದು.